Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ಫಸ್ಟೇ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಒಳ್ಳೆ ಹೆಲ್ದಿ ವೇಯಲ್ಲಿ ಈಗ ನೋಡಿ, ಯಾವಾಗ್ಲೂ ನೈಟ್ ಏನು ಮಾಡಿ ಅಂದರೆ, ದಿನ ಬಿಟ್ಟು ದಿನ ನೀವು ಬಾಡಿ ತುಂಬ ಕೋಲ್ಡು ಅಂದರೆ ದಿನ ಬಿಟ್ಟು ದಿನ ಮಾಡಿ. ಇಲ್ಲಾಂದರೆ ಈ ಸಮ್ಮರ್ಗೆ ಬೆಸ್ಟ್ ಒಂದು ಹೇಳ್ಕೊಡ್ತೀನಿ. ರಾತ್ರಿ ಒಂದು ಮುಷ್ಟಿಯಷ್ಟು ಮೆಂತ್ಯ ಕಾಳನ್ನ ಕುಡಿಯೋ ನೀ ಒಂದೆರಡು ಸತಿ ತೊಳೆದ್ಬಿಟ್ಟು ಕುಡಿಯೋ ನೀರಲ್ಲಿ ನೆನೆಸಿ, ಆಯಿತಾ? ಅದನ್ನು ಓವರ್ ನೈಟ್ ನೆನೆಸ್ಬೇಕು. ಬೆಳಗ್ಗೆ ಎದ್ದು ಈ ನೀರು ಸೋದಿಸ್ಕೋಬೇಕು, ನನಗೆ ಸೋದಿಸೋಷ್ಟು ಟೈಮ್ ಇಲ್ಲ, ಸೋದಿಸ್ಕೊಂಡು ಇದನ್ನು ಕುಡಿಬೇಕು. ಆಮೇಲೆ ಈ ಕಾಳನ್ನ ಹಾಗೆ ತಿನ್ನಿ. ಇಲ್ಲ ಅಂದರೆ ಇನ್ನೊಂದು ಮೆಥಡ್ ಹೇಳಲಾ, ಅದನ್ನು ಮೊಳಕೆ ಬರೆಸಿ ತಿಂದರೆ ಎಷ್ಟು ಒಳ್ಳೆಯದು ಅಂದರೆ, ನೋಡಿ ಈ ಮೊಳಕೆ ಕಾಳು ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತು, ಡಯಾಬಿಟೀಸ್ ಬಂದರೆ ತುಂಬ ಮೆಂತ್ಯ ಕಾಳು ತೊಗೋತಾರೆ ಅದು ಇದು ಅಂತ. ಆಮೇಲೆ ಈ ಮೆಂತ್ಯ ಕಾಳನ್ನ ಇನ್ನೂ ಒಂದು ಮೊಳಕೆ ಬರ್ಸ್ಬಿಟ್ಟು ತೊಗೊಂಬಿಟ್ರಂತೂ ಅದರಲ್ಲಿ ಪ್ರೋಟೀನ್ಸು ಜಾಸ್ತಿ ಇರುತ್ತೆ, ಮೇಯ್ನಾಗಿ ಬ್ಲಡ್ ಶುಗರ್ ಲೆವೆಲ್ಲು ಕಡಿಮೆ ಆಗುತ್ತೆ, ಒಂದು ಕಂಟ್ರೋಲ್ಗಿರುತ್ತೆ, ಆಯಿತಾ? ನೆಕ್ಸ್ಟು ಕೊಲೆಸ್ಟ್ರಾಲು, ಮೇ ನಮ್ಮ ಹತ್ರ cholesterol L D L H D L ಅಂತ ಇರುತ್ತಲ್ಲ, ನಮ್ಮದು ಹೆಚ್ ಡಿ ಎಲ್ ಜಾಸ್ತಿ ಇರಬೇಕು, ಸೊ ಎಲ್ ಡಿ ಎಲ್ಲು ಕಡಿಮೆ ಇರಬೇಕು. ಅದನ್ನು ಕಡಿಮೆ ಮಾಡುತ್ತೆ ಈ ಮೆಂತ್ಯ ಕಾಳು. ಹೆಚ್ ಡಿ ಎಲ್ ಜಾಸ್ತಿ ಮಾಡುತ್ತೆ. ಮತ್ತು ಡೈಜೆಷನ್, ಇಂಡೈಜೆಷನ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಏನಾದರೂ ತಾಯಂದಿರು ಹಾಲು ಕುಡಿಸ್ತಾ ಇದ್ದಾರೆ, ಹಾಲು ಚೆನ್ನಾಗಿ ಬರಬೇಕು ಅಂದರೆ ಮೆಂತ್ಯ ಕಾಳು ಬೆಸ್ಟ್. ಸೋಕ್ ಮಾಡಿಕೊಂಡು ತಿನ್ನುವಂಥದ್ದು. ಹಾಲು ಉತ್ಪನ್ನ ಕೂಡ ಉತ್ಪನ್ನ ಕೂಡ ಜಾಸ್ತಿ ಆಗುತ್ತೆ, ಆಯಿತಾ? ನೆಕ್ಸ್ಟು ಈ ಮೆನ್ಸ್ಟ್ರಲ್ ಸೈಕಲಲ್ಲಿ ಈಗ ಪೀರಿಯಡ್ಸ್ ಟೈಮಲ್ಲೆಲ್ಲ ತುಂಬ ಹೊಟ್ಟೆ ನೋವ್ತಾ ಇದೆ ಅಂದರೆ ಮೆನ್ಸ್ಟ್ರಲ್ ಕ್ರ್ಯಾಂಪ್ಸ್ ಅಂತ ಹೇಳ್ತೀವಲ್ವ, ಅದನ್ನು ಕೂಡ ತುಂಬ ಕಡಿಮೆ ಆಗುತ್ತೆ, ಹಾರ್ಮೋನಲ್ ಬ್ಯಾಲೆನ್ಸ್ ಆಗುತ್ತೆ. ನಾನೀಗ ಮೇಯ್ನಾಗಿ ಬಾಡಿ ಸ್ವಲ್ಪ ತಂಪಿರಲಿ ಅಂತ, ಮೆಂತ್ಯ ಕಾಳು ಎಷ್ಟು ಬಾಡಿನ ತಂಪು ಮಾಡುತ್ತೆ ಹೀಟ್ ಆದಾಗ, ಬಾಯೆಲ್ಲ ಸ್ವಲ್ಪ ಹುಣ್ಣಾದಾಗ, ಮತ್ತು ಸ್ಕಿನ್ ಪೀಲಿಂಗ್ ಅಂತ ಆಗ್ತಾಯಿರುತ್ತೆ ಕೆಲವ್ರಿಗೆ ಸಮ್ಮರ್ ಟೈಮಲ್ಲೆಲ್ಲ, ನನಗೂ ಆಗ್ತಿರುತ್ತೆ. ಸೊ ಬಾಡಿ ಸ್ವಲ್ಪ ಕೋಲ್ ಕೂಲಾಗಿರಲಿ. ಆಮೇಲೆ ವೇಟ್ ಮ್ಯಾನೇಜ್ಮೆಂಟ್ ಮಾಡೋರು, ಮತ್ತು ಸ್ಕಿನ್ನಿಗೆ ಒಳ್ಳೆಯದು, ಹೇರ್ಗೆ ಒಳ್ಳೆಯದು. ಹೇರ್ ಫಾಲ್ ಆಗ್ತಾಯಿದ್ರೆ, ಮತ್ತು ಆ್ಯಕ್ನೆ ಪ್ರಾಬ್ಲಮ್ ಇದ್ದರೆ, ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ, ಮತ್ತು ಏನು ಗೊತ್ತಾ, ನಮ್ಮ ಬಾಡಿಯಲ್ಲಿ ಫ್ರೀ ರ್ಯಾಡಿಕಲ್ಸ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಅಂದರೆ ಇದು ಹೇಗೆ ಅಂದರೆ ಫ್ರೀ ಫ್ರೀ ರ್ಯಾಡಿಕಲ್ಸು ಒಳ್ಳೇದಲ್ಲ ನಮ್ಮ ಬಾಡಿಗೆ. ಸೊ ಇದು ಆ್ಯಂಟ್ ಬಾಡಿಯಲ್ಲಿ ಆಕ್ಸಿಡೇಷನ್ ಜಾಸ್ತಿ ಮಾಡ್ತಾ ಇರುತ್ತೆ. ಇದರಿಂದ ಏಜಿಂಗ್ ಪ್ರೋಸೆಸ್ ಅಂದರೆ ವಯಸ್ಸಾಗೋ ಥರ ಕಾಣೋದು, ಒಂಥರ ಸ್ಕಿನ್ನೆಲ್ಲ ಸುಕ್ಕಾಗೋದು, ಸೊ ಬೇರೆ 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 ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಮಾಡೋದು. ಸೊ ಇದೆಲ್ಲ ಇಂಡೈರೆಕ್ಟಾಗಿ ಸ್ವಲ್ಪ ಕ್ಯಾನ್ಸರ್ಗೂ ಲಿಂಕ್ ಆಗಿರುತ್ತೆ. ಸೊ ಇದೆಲ್ಲ ಬಂದು ಈ ಮೆಂತ್ಯ ಕಾಳು ಇದೆಲ್ಲ ಆ್ಯಂಟಿ ಆಕ್ಸಿಡೆಂಟ್ಸ್ ಆಗಿ ವರ್ಕ್ ಮಾಡುತ್ತೆ. ಆ ಫ್ರೀ ರ್ಯಾಡಿಕಲ್ ಮೆಕ್ಯಾನಿಸಮ್ ಅಂತ ಇರುತ್ತಲ್ಲ, ಅದನ್ನು ಇನ್ಹಿಬಿಟ್ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಸೊ ತುಂಬಾ ಬೆನಿಫಿಟ್ ಇದೆ. ನನಗೀಗ ಮೇನಾಗಿ ನಾನು ತೊಗೊಳ್ತಾ ಇರೋದು ಒಂದು ವೆಯ್ಟ್ ಮ್ಯಾನೇಜ್ಮೆಂಟ್ಗೆ, ಇನ್ನೊಂದು ಹೇರ್ ಲಾಸ್ ಆಗಬಾರ್ದು ಅಂತ, ಇನ್ನೊಂದು ಬಂದು ಸ್ವಲ್ಪ ಬಾಡಿ ಕೂಲಾಗಿರಲಿ ಅಂತ. ಎಷ್ಟೊತ್ತಪ್ಪ, ಒಂದು ಹತ್ತು ಸೆಕೆಂಡ್ ಕೆಲಸ. ಒಂದು ಮುಷ್ಟಿ ಮೆಂತ್ಯ ಕಾಳನ್ನ ತೊಗೊಳ್ಳೋದು, ಅದನ್ನು ನೆನೆಸೋದು, ತೊಳೀರಿ ಒಂದು ಎರಡು ಸತಿ ತೊಳೀರಿ, ಏನೂ ಬರಲ್ಲ ಡಸ್ಟೇನು. ಬಟ್ ಆದರೂ ಈ ಕಾಲದಲ್ಲಿ ಅದು ಸ್ವಲ್ಪ ಎಲ್ಲೋ ಆಗಿ ಕಾಣಲಿ ಅಂತ ಏನೇನೋ ಕಲರ್ ಹಾಕೋದು. ನನಗೆ ಏನಕ್ಕೆ ಈ ಥರ ಅನುಭವ ಬಂತು ಅಂದರೆ, ನಾನು ತೊಗರಿಬೇಳೆ ತಂದಿದ್ದೀನಿ ಆಯಿತಾ, ಆ ತೊಗರಿಬೇಳೆ ತೊಳಿತಾ ಇದ್ದರೆ ಎಷ್ಟು ಯೆಲ್ಲೋ ಕಲರ್ ಬಿಡ್ತಾ ಇದೆ ಅಂದರೆ ನನಗೆ ಬೇಜಾರಾಗುತ್ತೆ ಅದನ್ನು ಯೂಸ್ ಮಾಡೋಕ್ಕೇ. ಹೋಗಿ ಆ್ಯಕ್ಚುಲಿ ತೋರಿಸ್ದೆ ನಾನು, ನೋಡಿಯಪ್ಪ ಇಷ್ಟೊಂದು ಕಲರ್ಸ್ ಯಾರಾದರೂ ಇದು ಮಾಡ್ತಾರಾ ಅಂದರೆ ಅವ್ರು ಹೇಳ್ತಾರೆ ನಮಗೇನು ಗೊತ್ತು, ನಾವು ಮೇನ್ ಸ್ಟೋರ್ ಇದರಿಂದ ತರ್ತೀವಿ, ಅವ್ರುಗಳು ಹಾಕಿರ್ತಾರೆ, ನಾವು ನಮಗೇನು ಸಂಬಂಧ ಇಲ್ಲ ಅಂತಾರೆ. ಸೊ ಏನೇ ಇದ್ದರೂ ಕೂಡ ಪ್ರತಿಯೊಂದೂ ತುಂಬ ತೊಳೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಂತೂ ನಾನು ಐದಾರು ಸತಿ ಆ ಕಲರ್ ಕಂಪ್ಲೀಟಾಗಿ ಹೋಗೋವರೆಗೂ ತೊಳಿತಾ ಇದ್ದೆ. ಆಮೇಲೆ ಅದನ್ನು ವಾಪಸ್ಸು ಮಾಡಿಬಿಟ್ಟೆ ನಾನು. ಅದು ಎಷ್ಟು ಅಂತ ತೊಳೆಯೋದು, ಒಂಥರ ತಿನ್ನಬೇಕಾದ್ರೂ ಒಂಥರ ಅನಿಸ್ತಾ ಇರುತ್ತೆ, ಅದು ಯಾವ ಕಲರ್ಗಳು ಏನೇನು ಕ್ಯಾನ್ಸರ್ಗಳು ತರುತ್ತೋ, ಏನೇನು ಕಾಯಿಲೆಗಳು ತರುತ್ತೋ. ಸೊ ಅದಕ್ಕೆ ಸೇಫರ್ ಸೈಡಿಂದ ಆದಷ್ಟು ಏನಾದರೂ ಅಂಥದ್ದಿದೆ ಅಂದರೆ ವಾಪಸ್ ಕೊಟ್ಬಿಡಿ ಅದನ್ನು. ಒಂದು ಸತಿ ಮಾಡಿ ನೋಡಿ, ತೊಳಿತಾ ಇದ್ದರೂ ಕಲರ್ಸ್ ಬರ್ತಾಯಿದೆ ಅಂದರೆ ಅವ್ರಿಗೆ ತೋರಿಸ್ಬಿಟ್ಟು ಇಲ್ಲ ನಂಗೆ ಬೇಡ, ನಾ ಇನ್ ಟರ್ನ್ ಏನಾದ್ರು ತೊಗೋತೀನಿ. ಈಗ ಎಷ್ಟು ಯೂಸ್ ಮಾಡಿರ್ತಾರೆ, ನಾನು ಹಾಗೆ ಮಾಡಿದ್ದಿತ್ತು. ಒಂದು ಕೆ ಜಿ ತಂದಿದ್ದೆ, ಅದರಲ್ಲಿ ಏನೋ ಒಂದು ನೂರು ಗ್ರಾಮ್ ಯೂಸ್ ಮಾಡಿದೆ, ನೈನ್ ಹಂಡ್ರೆಡ್ ಗ್ರಾಮ್ಸ್ ಅರೌಂಡ್ ಹೇಳ್ತಾ ಇರೋದು, ವಾಪಸ್ ಕೊಟ್ಟೆ. ಅದ್ರ ಬದಲಾಗಿ ಹಾಲುಗಳನ್ನ, ಹಾಲು ಮತ್ತು ಮೊಸರು ತೊಗೊಂಬಂದ್ಬಿಟ್ಟೆ. ಸೊ ಬೇಡ ಅಂತ ಹೇಳ್ಬಿಟ್ರೆ ಪರಿಚಯ ಇದ್ದರೆ ವಾಪಸ್ ತೊಗೋತಾರೆ ಅವರು, ಅವ್ರಿಗೆ ಸ್ಟೋರ್ ಅವ್ರಿಗೆ ಹೇಳಿದ್ರೆ ಅಟ್ಲೀಸ್ಟ್ ಆ ನೆಪದಲ್ಲಾದ್ರೂ ಈ ಏನಾಗುತ್ತೆ ಗೊತ್ತಾ, ಒಂದು ನ್ಯಾಚುರಲ್ ಆಗಿದ್ದರೆ ಆ ಕಲರೇ ಸಾಕು. ಅದನ್ನು ಸ್ವಲ್ಪ ಏನೋ ತುಂಬ ಅಟ್ರ್ಯಾಕ್ಟ್ ಮಾಡೋಕ್ಕೆ ಇನ್ನೂ ಯೆಲ್ಲೋ ಕಲರ್ ಹಾಕುವಂಥದ್ದು, ಹೆಸ್ರು ಬೇಳೆಗೆ ಯೆಲ್ಲೋ ಕಲರ್ ಹಾಕೋದು, ಆಮೇಲೆ ಬಟಾಣಿಗೆ ಆ ಬಟಾಣಿ ಗ್ರೀನ್ ಕಲರ್ ಹಾಕೋದು. ತೊಳಿತಾ ಇದ್ದರೆ ಎಷ್ಟು ಈಗ ಪ್ಯಾಕೆಟ್ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲೆಲ್ಲ ಹತ್ತು ಹತ್ತು ರೂಪಾಯಿದು ಅಂತ ಬಟಾಣಿ ಮಾರ್ತಾರೆ ನೋಡಿ, ಅದರಲ್ಲಿ ಎಷ್ಟು ಗ್ರೀನ್ ಕಲರ್ ಹಾಕಿರ್ತಾರೆ ಅಂದರೆ ಸುಮ್ಮನೆ ಒಂದು ಅಟ್ರ್ಯಾಕ್ಟ್ ಮಾಡೋಕ್ಕೆ, ನೋಡಿದ ತಕ್ಷಣ ಫ್ರೆಶ್ಶು ಅಂತ ತೋರಿಸ್ಕೊಳ್ಳೋಕ್ಕೆ. ಸೊ ಆ ರೀತಿ ಎಲ್ಲ ಮಾಡ್ತಾರೆ. ಅಥವಾ ಒಂಥರ ಯೂಸ್ ಮಾಡಬೇಕು ಅಂತಲೇ ಒಂಥರ ಗಿಲ್ಟ್ ಫೀಲ್ ಆಗ್ತಾ ಇರತ್ತೆ, ಆಯಿತಾ. ಸೊ ಇವತ್ತಿನ ಬ್ಲಾಗಲ್ಲಿ ನನಗೆ ತುಂಬ ಇಷ್ಟಪಟ್ಟು ಹಾಕಿರೋಂಥ ರಂಗೋಲಿ, ಕಷ್ಟಪಟ್ಟು ಹಾಕಿರೋ ರಂಗೋಲಿ. ನಾನು ಈ ಟೈಮಲ್ಲಿ ರಂಗೋಲಿ ಹಾಕ್ತಾ ಇರೋದು ಬೆಳಗ್ಗೆ.
ಎಷ್ಟು ಇರಿಟೇಷನ್ ಆಗ್ತಾಯಿತ್ತು ಅಂದರೆ ಸೊಳ್ಳೆಗಳು ಯಾವ ಲೆವೆಲ್ಗೆ ಅಂದರೆ ನೀವು ನೋಡ್ಬೋದು ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ. ನಾನು ಹೇಳ್ತೀನಲ್ಲ, ನಾನು ಇದಕ್ಕಿಂತ ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಇನ್ನೂ ಚೆನ್ನಾಗಿ ಹಾಕ್ಬೋದಿತ್ತು. ಆ ತುಂಬ ಇರಿಟೇಷನ್ಗೆ ಏನೋ ಒಂದು ಹಾಕಿ ಬಂದಿದ್ದಂಗೆ ಆಯಿತು. ಬಟ್ ಇದು ಲಕ್ಷ್ಮೀ ರಂಗೋಲಿ ಎಷ್ಟು ಚೆನ್ನಾಗಿರುತ್ತೆ ಮನೆ ಮುಂದೆ ಬಿಟ್ಟರೆ ಅಂದರೆ ಎಷ್ಟು ಲಕ್ಷಣ. ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಸ್ವಲ್ಪ ಬೆಳಕು ಬಂದಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ. ನನ್ನ ಚಿಕ್ಕ ಮಗಳದ್ದು ಕೋರಿಕೆ ಇದು. ಈ ರಂಗೋಲಿ ನಾನು ಒಂದು ಸತಿ ನಿಮಗೆ ನೆನಪಿದ್ರೆ ನಾನು ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ನನಗೆ ಈ ರಂಗೋಲಿ ಬಿಡಿಸ್ಬೇಕು ಅಂತ ತುಂಬ ದಿನದಿಂದ ಇತ್ತು, ಪ್ರಾಕ್ಟೀಸ್ ಮಾಡ್ತಿದ್ದೆ. ಅದಾದಮೇಲೆ ಅದೇನೋ ಟೈಮೇ ಕೂಡ ಬರಲಿಲ್ಲ, ಅಥವಾ ಬೇರೆ ರಂಗೋಲಿ ಪ್ರಾಕ್ಟೀಸ್ ಮಾಡಿಬಿಟ್ಟೆ, ಅಥವಾ ಈ ಅರ್ಜೆಂಟಲ್ಲಿ ಯಾವುದೋ ಒಂದು ತಲೇಲಿ ಇದ್ದಿದ್ದು ರಂಗೋಲಿ ಹಾಕ್ಬಿಟ್ಟೆ, ಈ ಥರ ಆಗ್ತಿತ್ತು. ಸೊ ಇವತ್ತು ಈ ಥರ ಹಾಕೋಣ, ಚೆನ್ನಾಗಿರುತ್ತೆ ಲಕ್ಷ್ಮೀ ರಂಗೋಲಿ ಅಂತ. ತುಂಬ ಚೆನ್ನಾಗಿ ಕಾಣುತ್ತೆ ಮನೆ ಮುಂದೆ, ಎಷ್ಟು ಲಕ್ಷಣವಾಗಿ ಕಾಣುತ್ತೆ ಅಂದರೆ ಒಂದು ಕೆ ಆಮೇಲೆ ಅರಿಶಿನ ಕುಂಕುಮ ಇಟ್ಟು ಡೆಕೋರೇಷನ್ ಮಾಡಿಬಿಟ್ರೆ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗಲ್ಲಿ ಆ್ಯಕ್ಚುಲಿ ನನಗೆ ಏನೋ ಒಂಥರ ಅನಿಸ್ತಾಯಿತ್ತು. ನೋಡಿ, ನಾವು ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ ಆಯಿತಾ, ಒಂಥರ ಲೈಫು ಹೋಗ್ತಾ ಇರುತ್ತೆ, ಮುಂದೆ ಹೋಗ್ತಾ ಇರುತ್ತೆ. ಬಟ್ ಕರೆಕ್ಟಾಗಿ ಲೀಡ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ಒಂದು ಇಪ್ಪತ್ತೊಂದು ಟೆಕ್ನಿಕ್ಸ್ ಇದೆ. ಅಂದರೆ ಆ ಇಪ್ಪತ್ತೊಂದು ಟೆಕ್ನಿಕ್ಸ್ನ ಫಾಲೋ ಮಾಡಿ ಲೈಫ್ನ ಲೀಡ್ ಮಾಡ್ತಾಯಿದ್ರೆ may be the best, perfect ಅಂತ ಹೇಳಲ್ಲ, the best ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ಬಟ್ ಈ ಇಪ್ಪತ್ತೊಂದು ಗುಣಗಳನ್ನ ಇಟ್ಕೊಂಡು, ಟ್ರಿಕ್ಸ್ನ ಇಟ್ಕೊಂಡು, ಇದನ್ನು ಫಾಲೋ ಮಾಡ್ಕೊತ, ಇಪ್ಪತ್ತೊಂದು ಥಿಂಗ್ಸ್ನ ಫಾಲೋ ಮಾಡ್ಕೊತ ಲೈಫ್ನ ಲೀಡ್ ಮಾಡೋದು ಆ್ಯಕ್ಚುಲಿ ತುಂಬ ಕಷ್ಟ. ಕಷ್ಟ ಆದರೂ ಕೂಡ ಅದೇನೇ ಕರೆಕ್ಟು, ಅದೇ ರೀತಿ ನಾವು ಲೈಫ್ನ ಲೀಡ್ ಮಾಡ್ತಾ ಇರಬೇಕು. ಯಾವುದು ಆ ಇಪ್ಪತ್ತೊಂದು ರೀತಿ ಅಂತ ಇವತ್ತಿನ ಬ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ಕಂಟೆಂಟ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಆಯಿತಾ. ಸೊ ಇವತ್ತಿನ ರಂಗೋಲಿ ಬಗ್ಗೆ ಸುಮಾರು ಜನ ಕೇಳ್ತಾರೆ, ಯಾವ ರೀತಿ ಹಾಕಿದ್ರೆ ಹೇಳಿ ಅಂತ. ಫಸ್ಟು ಸ್ಟಾರ್ಟಿಂಗು ಆ ಫ್ಲವರ್ದು ಸ್ಟ್ರೇಟ್ ಲೈನ್ಸ್ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಬಂದು ಆ ಕಡೆ ಎಲ್ಲ ಲೈನ್ಸ್ ಸ್ಟ್ರೇಟ್ಗೂ ಐದೈದು ಚುಕ್ಕೆ ಇಟ್ಕೊಂಬನ್ನಿ ಆಯಿತಾ. ಆಮೇಲೆ ಫ್ಲವರ್ ಥರ ಎರಡು ಚುಕ್ಕೆ ಇಟ್ಟು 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 ಫ್ಲವರ್ ಬಿಟ್ಟು ಬಿಟ್ಟು ಫ್ಲವರ್ ಹಾಕೊಳ್ಳೋ ಹಾಕೊಳ್ಳೋವಂಥದ್ದು. ಇದನ್ನು ನಿಧ ನಿಧಾನಕ್ಕೆ ಅಬ್ಸರ್ವ್ ಮಾಡಿದ್ರೆ ಯೂಟ್ಯೂಬಲ್ಲೇ ಸಿಗುತ್ತಪ್ಪ, ಲಕ್ಷ್ಮೀ ರಂಗೋಲಿ ಅಂತ ಟೈಪ್ ಮಾಡಿದ್ರೆ ತುಂಬ ಚೆನ್ನಾಗಿ ತೋರಿಸಿರ್ತಾರೆ. ರಂಗೋಲಿ ಚಾನಲ್ಸೇ ಎಷ್ಟೊಂದಿದೆ. ಸೊ ಆ ರೀತಿ ನೋಡ್ಕೊಂಡು ಹಾಕಿ ಅಂದರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನು. ಇದು ಸ್ವಲ್ಪ ಟ್ರಿಕ್ಕಿ, ಅದು ಸ್ವಲ್ಪ ಕಾನ್ಸಂಟ್ರೇಷನ್ ಇಟ್ಟು ಮಾಡಬೇಕಾಗತ್ತೆ. ಸೊ ಆಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ ನೋಡಿ. ಏನೇ ಒಂದು ರಿಸ್ಕ್ ಜಾಬು, ಏನೇ ಒಂದು ಟ್ರಿಕ್ಕಿ ಕೆಲಸ ಮಾಡಿದ್ಮೇಲೆ ಒಂದೇನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತಲ್ಲ, ಅದು ಈ ಥರ. ಸೊ ನಾನು ಹೇಳ್ತೀನಲ್ಲ, ಇದಕ್ಕಿಂತ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ನಾನು ಚೆನ್ನಾಗಿ ಹಾಕ್ಬೋದಿತ್ತು. ನನ್ನ ಪರಮಶತ್ರುಗಳು ಅಲ್ಲಿ ಸೊಳ್ಳೆಗಳು ತುಂಬ ಕಾಟ ಕೊಟ್ಬಿಡ್ತು, ತುಂಬ ಅಂದರೆ ತುಂಬ. ಫುಲ್ಲು ಒಂದು ಹತ್ತು ಹದಿನೈದು ಇಪ್ಪತ್ತು ಫುಲ್ಲು ನನ್ನ ಸುತ್ತಲೂ ಅಟ್ಯಾಕ್ ಮಾಡಿಬಿಟ್ಟಿತ್ತು. ನನಗೆ ಇರಿಟೇಷನ್ ತಡೆಯೋಕ್ಕಾಗಿಲ್ಲ. ಬಟ್ ಆದರೂ ಏನೋ ಮುಗಿಸ್ಬಿಡ್ಬೇಕು, ಮತ್ತೆ ಟೈಮ್ ಆಗೋಗುತ್ತೆ ಅಂತ ಮುಗಿಸ್ಬಿಡ್ಬೇಕು ಅಂತ ಮುಗಿಸಿ ಬಂದಿದ್ದಾಯಿತು. ಅದಕ್ಕೆ ಈ ಟೈಮಲ್ಲಿ ಒಂದು ರಂಗೋಲಿ ಹಾಕಕ್ಕೆ ಹೋಗಲ್ಲ ಬೆಳಗ್ಗೆ ಬೆಳಗ್ಗೆನೆ, ಬಟ್ ಬೇರೆ ಕೆಲಸ ಇತ್ತು ಅಂತ ಇವತ್ತು ಹಾಕಕ್ಕೆ ಹೋದೆ. ಸರಿ, ಈ ಥರ ಆಯಿತು ಅನುಭವ. ಅನ್ ಹೇಳಿದರು ಎಷ್ಟೊಂದು ಜನ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳಿ ಅಂತ. ನಾನು ಕೊಬ್ಬರಿ ಎಣ್ಣೆ ಹಚ್ಚಿದ್ದೆ ಆ್ಯಕ್ಚುಲಿ, ಬಟ್ ಆದ್ರೂ ಈ ಟೈಮಲ್ಲಿ ತುಂಬಾ ಸೊಳ್ಳೆ ಕಾಟ ಅಲ್ಲಿ ಆಯಿತಾ. ಫಸ್ಟ್ ಯಾವ ರೀತಿ ನಾವು life lead ಮಾಡಬೇಕು ಅಂದರೆ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಫೋನ್ನ ಯೂಸ್ ಮಾಡಬೇಕು. ಫೋನ್ ಮಿಸ್ಯೂಸ್ ಎಷ್ಟು ಜಾಸ್ತಿ ಆಗ್ತಾಯಿದೆ ಅಂದರೆ, ಈ ನಡುವೆ ನಂದು ಸ್ಟೇಟಸಲ್ಲಿ ನೋಡ್ತಾ ಇರ್ತೀನಿ, ಅದೇನೋ ಗಿಬ್ಲಿ ಆರ್ಟ್ ಅಂತ ಏನೋ ಅವ್ರದ್ದು ಫ್ಯಾಮಿಲಿ ಫೋಟೋಸ್ನೆಲ್ಲ ತೆಗೆದು ಅದನ್ನು ಒಂದು ಕಾರ್ಟೂನ್ ರೀತಿ ಮಾಡುವಂಥದ್ದು, ಕಾರ್ಟೂನೈಸ್ ಮಾಡುವಂಥದ್ದು. ಅದು ಎಷ್ಟು ಡೇಂಜರ್ ಅಂದರೆ, ಎ ಐಗೆ ನಾವು ನಮ್ಮ ಫೋಟೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಗ್ಯಾಲರಿನ ಆ್ಯಕ್ಸೆಸ್ ಮಾಡೋಕ್ಕೆ ಬಿಡ್ತಾಯಿದ್ದೀವಿ ಅಂದರೆ, it is like ನಾವು ನಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ನ ಅವ್ರಿಗೆ ಕೊಡ್ತಾಯಿದ್ದೀವಿ ಅಂತ. ಸೊ ಅದು ಎಷ್ಟು ಡೇಂಜರ್ ಅಂದರೆ, ನಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಆ್ಯಕ್ಸೆಸಬಿಲಿಟಿ ಅವ್ರಿಗೆ ಈಸಿಯಾಗಿ ಕೊಟ್ಬಿಡ್ತಾ ಇದ್ದೀವಿ ಅಂದರೆ, ಅದು ಯಾವ ರೀತಿ ನಾನು ಮಿಸ್ಯೂಸ್ ಆಗ್ಬಾರ್ದು. ಸೊ ಸುಮ್ಮನೆ ಫೋನ್ ಪರ್ಪಸ್ ಇರೋದು ಮೆಸೇಜಿಂಗು, ಫೋನ್ ಕಮ್ಯುನಿಕೇಷನ್ ಮಾಡ್ಕೊಳ್ಳೋವಂಥದ್ದು, ಇಲ್ಲಾಂದರೆ ಅಟ್ the most ಸ್ವಲ್ಪ ಹೊತ್ತು ಎಂಟರ್ಟೈನ್ಮೆಂಟು, ಇನ್ಫಾರ್ಮೇಷನ್ ಗ್ಯಾದರ್. ಇಷ್ಟನ್ನು ಬಿಟ್ಟು ಎಷ್ಟು ಮಿಸ್ಯೂಸ್ ಮಾಡ್ಕೋತಾ ಇದ್ದೀವಿ ಅಂದರೆ, ಅದನ್ನೇ ಫುಲ್ಲು ಮುಳುಗೋಗಿರ್ತೀವಿ. Eight ten hours screen time ನೋಡಿದ್ರೆ ಒಂದೊಂದು ಫೋನ್ದು ಅಷ್ಟೊಂದಿರುತ್ತೆ. ಸೊ ಆದಷ್ಟು ಫಸ್ಟ್ ಬೆಸ್ಟ್ ಮೆಥಡ್ ಏನು ಗೊತ್ತಾ, ನಾನು ಇದನ್ನು ಫಸ್ಟೇ ಹೇಳಬೇಕು ಅಂದ್ಕೊಂಡೆ, ಯಾಕೆಂದರೆ ನಮ್ಮದೆಲ್ಲ ಇಂಪಾರ್ಟೆಂಟ್ ಅದೇ. ನಾವು ಅಷ್ಟೊಂದು ಫೋನು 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 ಅಂತ ಇಟ್ಕೊಂಡ್ಬಿಟ್ಟಿರ್ತೀವಿ. ಎಷ್ಟು ಬೇಕೋ ಅಷ್ಟನ್ನ ಯೂಸ್ ಮಾಡಿಕೊಂಡು ಅದನ್ನು ಸೈಡಿಗೆ ಇಟ್ಬಿಟ್ರೆ ಲೈಫು ತುಂಬ ಅಚ್ಚುಕಟ್ಟಾಗಿ ಲೀಡ್ ಮಾಡ್ಬೋದು. ಅದನ್ನು ಸೈಡಿಗೆ ಇಟ್ಟರೆ ನಾವು ತಲೆ ಉಪಯೋಗ್ಸೋಕೆ ಸ್ಟಾರ್ಟ್ ಮಾಡ್ತೀವಿ. ಫೋನು ಉಪಯೋಗಿಸೋದು ಕಡಿಮೆ ಮಾಡಿದ್ರೆ ತಲೆ ಉಪಯೋಗಿಸ್ತೀವಿ, ತಲೆ ಉಪಯೋಗಿಸಿದ್ರೆ ಕರೆಕ್ಟಾಗಿ ಟೈಮ್ನ ಉಪಯೋಗಿಸ್ತೀವಿ. ಸೊ ಒಂದಕ್ಕೊಂದು ಕರೆಕ್ಟಾಗಿ ಲಿಂಕ್ ಆಗಿರುತ್ತೆ, ಸಕ್ಸಸ್ ಅನ್ನೋದು ಕಾಣ್ತೀವಿ. ಇಲ್ಲ ಯಾವಾಗಲೂ ಫೋನೇ ಇಟ್ಕೊಂಡಿರ್ತೀವಿ ಅಂದರೆ ಏನಾಗ್ತೀವಿ, ಅದರಲ್ಲೇ ಬೇರೆಯವ್ರು ಯಾರೋ ಕಂಟೆಂಟ್ ಕ್ರಿಯೇಟ್ ಮಾಡಿರೋದು ಅಥವಾ ಬೇರೆಯವ್ರು ಏನೋ ಇದು ಮಾಡಿರೋದು ಅದನ್ನೇ ನೋಡ್ತಾ ಇರ್ತೀವಿ. ನಾವೇನು ಕ್ರಿಯೇಟ್ ಮಾಡಲ್ಲ, ನಾವೇನು ತಲೆ ಉಪಯೋಗಿಸಲ್ಲ. ಈಗ ನೋಡಿ, ಇಲ್ಲ ಅಂತಲ್ಲ, ಸ್ವಲ್ಪ ಹೊತ್ತು ನೋಡಬೇಕು, ಏನೋ ಒಂದು ಇನ್ಫಾರ್ಮೇಷನ್ ಗ್ಯಾದರ್ ಆಗುತ್ತೆ, ನೀವೇನೋ ಚೇಂಜ್ ಆಗ್ತೀರಾ, ಇಂಥದ್ದೆಲ್ಲ ನೋಡಿ. ಇಲ್ಲ ಸುಮ್ಮನೆ ವೇಸ್ಟಾಗಿ ನೋಡ್ತಾ ಇದ್ದೀವಿ, ಒಂದು ಇಪ್ಪತ್ತು ರೆಸಿಪೀಸ್ ನೋಡ್ತೀವಿ, ಬೇರೆಯವ್ರ ವ್ಲಾಗ್ಸ್ ನೋಡ್ ಅಂದರೆ ಅದರಿಂದ ಏನು ಪ್ರಯೋಜನ, ಕ್ವೆಶನ್ ಮಾರ್ಕ್. ಯಾವಾಗಲೂ ಏನೋ ಕೆಲಸ ಮಾಡ್ತೀರಾ, ಏನೋ ಒಂದು ಮಾಡ್ತಿದ್ದೀರಾ ಅಂದರೆ ಅದರಿಂದ ಏನೋ ಒಂದು ಯೂಸ್ ಇರಬೇಕಲ್ವ. ಯೂಸ್ ಇದೆ ಅಂದರೆ ಡೆಫಿನೆಟ್ಲಿ ನೋಡಿ. ಯಾಕೆಂದರೆ ನಾನು ನೋಡ್ತಾ ಇರ್ತೀನಿ ಎಷ್ಟೊಂದು ಇನ್ಫಾರ್ಮೇಷನ್ ಗ್ಯಾದರ್ ಮಾಡೋಕ್ಕೆ ನ್ಯೂಸ್ ನೋಡ್ತಾ ಇರ್ತೀನಿ. ಸೊ ಅದರಿಂದ ನನಗೆ ಸಿಗುತ್ತೆ, ಅದು ಮಿಸ್ಯೂಸ್ ಅಲ್ಲ. ಸೊ ಸುಮ್ಮನೆ ನೋಡ್ತಾ ಇರೋದು ಶಾರ್ಟ್ಸು, ರೀಲ್ಸು, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಎಷ್ಟೊತ್ತು entertainment, five hours six hours ಹೀಗೆ ಎಂಟರ್ಟೈನ್ಮೆಂಟ್. ಸೊ ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ.
ನೆಕ್ಸ್ಟ್ ಡೇ ಹೇಳಿದ್ನಲ್ಲ, ಬೆಳಗ್ಗೆ ಹೊತ್ತು ಈ ರೀತಿ ಕಾಣುತ್ತೆ. ಸ್ವಲ್ಪ ಬೆಳಕು ಬಂದ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ರಂಗೋಲಿ, ಟ್ರೈ ಮಾಡಿ ಆಯಿತಾ. ನೆಕ್ಸ್ಟ್ ಬಂದು ಹೀಟಿಂಗ್ ಈಟಿಂಗ್ ಹ್ಯಾಬಿಟ್ಟು. ನಮಗೆ ಗೊತ್ತು ನಾವು ಎಷ್ಟು ಬೇಕೋ ಅಷ್ಟು ತಿನ್ನಬೇಕು. ಒಂದು ಅರ್ಧ ಮುಕ್ಕಾಲು ಹೊಟ್ಟೆ ತುಂಬಿದೆ ಅಂದಿದ ತಕ್ಷಣ ಎದ್ದೇಳಬೇಕು ಅಂತಲೂ ಗೊತ್ತು. ಬಟ್ ಆದರೂ ಫುಲ್ ಓವರ್ಲೋಡ್ ತಿನ್ನೋದು. ಇನ್ನೊಂದು ಜಂಕ್ ಫುಡ್ಸ್ನ ತಿನ್ನೋದು. ತಿನ್ನೋ ತಪ್ಪು ಅಂತ ಹೇಳ್ತಾ ಇಲ್ಲ, ಎಷ್ಟು ಫ್ರೀಕ್ವೆಂಟಾಗಿ ತಿಂತೀರಾ, ಎಷ್ಟು ತಿಂತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸೆಕೆಂಡ್ ಪಾಯಿಂಟ್ ಬಂದು ಎಷ್ಟು ಬೇಕೋ ಅಷ್ಟು ತಿನ್ನೋದು, ಟೈಮ್ ಸರಿಯಾಗಿ ತಿನ್ನೋದು ತುಂಬ ಇಂಪಾರ್ಟೆಂಟು. ಥರ್ಡ್ ಫುಲ್ಲು ತುಂಬ ಸ್ಟ್ರೆಸ್ ತೊಗೊಳ್ದೆ ಲೈಫ್ನ ಲೀಡ್ ಮಾಡೋದು ತುಂಬ ಇಂಪಾರ್ಟೆಂಟು. ನಾನು ಯಾವಾಗಲೂ ಹೇಳ್ತೀನಲ್ವ, ಒಂದು ಅರವತ್ತು ವರ್ಷ ಈಗ ನಾವು ಬದುಕ್ತೀವಿ ಅಂದರೆ ಹೇಗೆ ಬದುಕ್ತೀವಿ ಅನ್ನೋದಕ್ಕಿಂತ ನೆಮ್ಮದಿಯಾಗಿ ಇಂಪಾರ್ಟೆಂಟು. ದುಡ್ಡು ಎಷ್ಟಿದೆ, ಕಾರ್ ಎಷ್ಟಿದೆ, ಮನೆ ಎಷ್ಟಿದೆ, ಆಸ್ತಿ ಒಡವೆ ಎಷ್ಟಿದೆ ಅನ್ನೋಕ್ಕಿಂತ ಆ ಅರವತ್ತು ವರ್ಷ ನೆಮ್ಮದಿಯಾಗಿದ್ವಾ ಅಂತ ನಾವು ಅನಲೈಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ನಾನು ಸ್ಟಿಕ್ಕರ್ ಚೇಂಜ್ ಮಾಡಿದ್ದೀನಿ. ರೌಂಡ್ ಇಟ್ಟಿದ್ದು ಸ್ವಲ್ಪ ಈ ಉದ್ದದ್ದು ಸ್ಟಿಕ್ಕರ್ ಟ್ರೈ ಮಾಡೋಣ ಅಂತ ಅನಿಸ್ತು, ಮನೇಲಿತ್ತು, ಅದಕ್ಕೆ ಇಟ್ಟಿದ್ದೆ, ಅದೇ ನೋಡೋ ವಿಡಿಯೋ ಮಾಡ್ತಾಯಿದ್ದೆ. ನೆಕ್ಸ್ಟು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಇದು ನಾಟಿ ಮೆಂತ್ಯ ಸೊಪ್ಪು, ಎಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ ಪಪ್ಪು ಸಾರಿಗೆ ಅಂದರೆ, ಮೊಸೊಪ್ಪಿಗೆ ತುಂಬ ಒಳ್ಳೆ. ಎಲ್ಲನ ನಿಮಗೆ ನಾಟಿ ಸಿಕ್ಕಿದ್ರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮೆಂತ್ಯ ಸೊಪ್ಪು, ಪಾಲಕ್ಕು ಮತ್ತು ಚಕ್ಕೋತ ಹಾಕಿ ನೋಡಿ, ಫುಲ್ಲು ಮಸ್ಸೊಪ್ಪುದು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ನೋಡಿ ಅಷ್ಟೊಂದು ಧೂಳಿಲ್ಲ ಇಲ್ಲಿ. ನಾರ್ಮಲ್ ಇದು ಬಂದು ನನಗೊಬ್ಬರು ರೈತರು ಪರಿಚಯ ಇದ್ದಾರೆ, ಇಲ್ಲಿ ನಮ್ಮ ಮನೆ ಹತ್ರ ಸಿಗ್ತಾರೆ ಅವರು. ಅವ್ರು ತುಂಬ ರೇರ್, ಎರಡು ತಿಂಗ್ಳಿಗೆ ಒಂದು ಸತಿ ಬರ್ತಾರೆ, ಇಲ್ಲಿ ಏನೋ ಕೆಲಸ ಇರುತ್ತೆ ಅಂತ ಅವ್ರು ತಂದು ಕೊಡ್ತಾರೆ. ಅವ್ರದ್ದು ಫೋನ್ ನಂಬರ್ ಇಸ್ಕೊಂಡಿದ್ದೀನಿ. ಅವರು ಯಾವಾಗನ ಬರ್ಬೇಕಾದ್ರೆ ನಾಟಿ ತಂದು ಕೊಡ್ತಾರೆ. ನೋಡಿ ಅಷ್ಟೊಂದು ಧೂಳಿರಲ್ಲ, ಧೂಳು ಮಣ್ಣು ಮತ್ತು ಒಂಥರ ಕಲರ್ ಬಿಟ್ಕೊಳ್ಳೋಂಥದ್ದು. ಬಟ್ ಇಲ್ಲಿ ನಾವು ತೊಗೊಳ್ತೀವಿ ಅಂದರೆ ಈ ಸೈಡೆಲ್ಲ, ಸಿಟಿ ಸೈಡಲ್ಲಿ ಎಷ್ಟು ಒಂದು ಮೂರ್ನಾಲ್ಕು ಸತಿ ತೊಳೆದ್ರೂ ಅದು ಇದಾಗಲ್ಲ. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟೂ ಅಷ್ಟೇ. ಆಮೇಲೆ ಗೊತ್ತಾಗುತ್ತೆ ನಮಗೆ ತೊಳಿಬೇಕಾದ್ರೆ ಎಷ್ಟು ಗಲೀಜು ಬಂದರೆ ಅದು ಈ ಸಿಟಿ ಸೈಡಿದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಎಲ್ಲನ ನಾಟಿ ಸಿಕ್ಕರೆ ಟ್ರೈ ಮಾಡಿ. ಆಮೇಲೆ ಈ ಬೇಳೆನೂ ಅಷ್ಟೇ ನೋಡ್ತಾ ಇದ್ದೀರಾ, ಊರಿನ ಬೇಳೆ, ಊರ್ದು ಇದು ಎಷ್ಟು ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ ಅಂದರೆ, ಇಲ್ಲಿಗೂ ನಾನು ಹೇಳಿದ್ನಲ್ಲ, ನನಗೆ ಇಲ್ಲಿ ಕಲರ್ ತೊಳಿಬೇಕಾದ್ರೆ ಬೇಜಾರಾಗಿ ಹೋಗಿತ್ತು ಅಂತ. ಸೊ ನಾಟಿ ಇದು ಮಾಡಿದರೆ, ಬೇಳೆ ಹಾಕಿದ್ರೆ ಎಲ್ಲ ಟೇಸ್ಟು ಅದರ ಅನುಭವನೇ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನಾನು ಹೇಳಿದ್ನಲ್ಲ, ಲೈಫು ಸಿಕ್ಸ್ಟಿ ಇಯರ್ಸ್ ಬದುಕೋಕ್ಕಿಂತ ಎಷ್ಟು ಪೀಸ್ಫುಲಿಯಾಗಿ ಬದುಕಿದ್ದೀವಿ ಅಂತ ಇಂಪಾರ್ಟೆಂಟು. ತುಂಬ ಸ್ಟ್ರೆಸ್ ತೊಗೊಳಕ್ಕೆ ಹೋಗ್ಬೇಡಿ. ಸೊ ಪೀಸ್ಫುಲ್ ಬೇಕು ಅಂದರೆ fourth diff important point, tension ಮಾಡ್ಕೋಬೇಡಿ ಯಾವುದಕ್ಕೂ. ಅದು ಏನಾಗಬೇಕೋ ಅದೇ ಆಗುತ್ತಪ್ಪ ಲೈಫಲ್ಲಿ. ನಾವು ಅಂದ್ಕೊಳ್ತೀವಿ ಎಲ್ಲ ನಾವು ಕಂಟ್ರೋಲ್ ಮಾಡ್ತೀವಿ, ನಾನು ಹೇಳ್ದಂಗೆ ಆಗಬೇಕು, ನನ್ನ ಡಿಸಿಷನ್ ತೊಗೊಂಡಂಗೆ ಆಗಬೇಕು, ನಾನು ಅಂದ್ಕೊಂಡಂಗೆ ಆಗಬೇಕು, ಆ ಥರ ಎಲ್ಲ ಏನೂ ಆಗಲ್ಲ. ಪ್ಲ್ಯಾನ್ ಮಾಡೋದು ತಪ್ಪು ಅಂತ ಅಲ್ಲ, ಬಟ್ ಅದೇ ಆಗಬೇಕು ಅಂತ ಅಂದ್ಕೊಳ್ಳೋದು ಟೆನ್ಷನು. ಸೊ ಅದಕ್ಕೆ ಟೆನ್ಷನ್ ಬಿಟ್ಬಿಡಿ. ಇನ್ನೊಂದು, ಯಾರಿಗೋ ಏನೋ ಒಳ್ಳೇದಾಗ್ತಿದೆ ಅಂದರೆ ಸೈಲೆಂಟಾಗಿ ಕೂತ್ಕೊಳ್ಳಿ, ಇಲ್ಲಾಂದರೆ ಖುಷಿ ಪಡಿ. ಎರಡೇ ಮಾಡಬೇಕಾಗಿರೋದು, ಒಂದು ನ್ಯೂಟ್ರಲ್ ಆಗಿರಿ, ಇಲ್ಲಾಂದರೆ ಖುಷಿ ಪಡಿ. ಜಲಸ್ ಫೀಲ್ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ಅವ್ರಿಗೇನು ಎಫೆಕ್ಟ್ ಆಗಲ್ಲ, ನಮಗೇನೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗೋದು.
ಎಲ್ಲರಿಗೂ ಏನಾದರೂ ಒಳ್ಳೇದಾಗತ್ತೆ ಅಂದರೆ ಅದು ನಮ್ಮಿಂದ ಆಗಿದೆ ಅಂದರೆ ಇನ್ನೂ ಒಳ್ಳೆಯದು ಫ್ರೆಂಡ್ಸ್. ನಾನು ಹೇಳ್ತೀನಲ್ಲ, ಒಬ್ರಿಗೆ ಒಳ್ಳೇದು ಮಾಡೋದ್ರಿಂದ ಸಿಗುವಂಥ ಸ್ಯಾಟಿಸ್ಫ್ಯಾಕ್ಷನ್, ಓವರಾಗಿ ಒಳ್ಳೆಯವರಾಗಿ ಅಂತ ನಾನು ಯಾವತ್ತೂ ಹೇಳಲ್ಲ. ಯಾಕೆಂದರೆ ಈ ಪ್ರೆಸೆಂಟ್ ಲೈಫಲ್ಲಿ ಎಲ್ಲ ಕ್ಯಾಲ್ಕುಲೇಟಿವ್ ಮೈಂಡ್, ಎಲ್ಲ ಜಾನ್ರೇ. ಬಟ್ ನಾವು ಕೆಟ್ಟದಂತೂ ಮಾಡೋಕ್ಕೆ ಹೋಗಬಾರ್ದು. ಎಷ್ಟು ಬೇಕೋ ಅಷ್ಟು ಒಳ್ಳೆಯವ್ರಿಗೆ ಒಳ್ಳೇದು ಮಾಡಿದ್ರೆ ಡೆಫಿನೆಟ್ಲಿ ನಮಗೆ ಒಳ್ಳೇದಾಗುತ್ತೆ. ಇನ್ನೊಂದು, ನಾವು ಪೀಸ್ಫುಲ್ಲಾಗಿ ಇರ್ತೀವಿ. ನೆಕ್ಸ್ಟ್ ಟಾಕಿಂಗ್ ಸ್ಕಿಲ್. ನಾವು life lead ಮಾಡಬೇಕು ಅಂದರೆ ಮಾತಾಡೋ ಜಾಣ್ಮೆ ಎಷ್ಟು ಇಂಪಾರ್ಟೆಂಟ್ ಅಂದರೆ, ಎಷ್ಟು ಮಾತಾಡಬೇಕು, ಯಾವ ರೀತಿ ಮಾತಾಡಬೇಕು, ಯಾವಾಗ ಮಾತಾಡಬೇಕು, ಏನು ಮಾತಾಡಬೇಕು, ಪ್ರತಿಯೊಂದೂ ತುಂಬ ಇಂಪಾರ್ಟೆಂಟು. ಇದು ಬರೋದು ನಾವು ಬೆಳೀತಾ ಬೆಳೀತಾ ಮಾತಾಡೋದನ್ನು ಕಲಿತೀವಿ. ಅದು ಎಲ್ಲೋ ಒಂದು ಓದ್ತಾ ಇದ್ದೆ, ಒಂದು ಮಗುಗೆ ಒಂದು ಆಲ್ಮೋಸ್ಟ್ ಒಂದೂವರೆ ಎರಡು ವರ್ಷ ಬೇಕು ಮಾತಾಡೋದನ್ನು ಕಲಿಯೋಕ್ಕೆ, ಆಯಿತಾ? ಬಟ್ ಅವನಿಗೆ ಜೀವನ ಪೂರ್ತಿ ಬೇಕು ಏನು ಮಾತಾಡಬೇಕು ಅಂತ ಕಲಿಯೋದಕ್ಕೆ. ಎಷ್ಟು ಇಷ್ಟ ಅರ್ಥ ಯೂಸ್ಫುಲ್ ಅಂದರೆ, ಎಷ್ಟು ಚೆನ್ನಾಗಿತ್ತು ಅದ್ರ ಮೀನಿಂಗು ಅಂದರೆ, ಏನು ಮಾ ಏ ಮಾತಾಡೋದು ಕಲ್ತ್ಬಿಡುತ್ತೆ ಮಗು. ಬಟ್ ಏನು ಮಾತಾಡಬೇಕು ಅಂತ ಕಲಿಬೇಕು ಅಂದರೆ ಇಡೀ ಜೀವನ ಬೇಕು ಅವನಿಗೆ. ಒಂದೊಂದು ಮೂಮೆಂಟಲ್ಲಿ ಕಲಿತಾನೇ ಹೋಗ್ತೀವಿ ನಾವು ಅಷ್ಟೇ, ಯಾವ ರೀತಿ ಮಾತಾಡಬೇಕು ಅಂತ ಲೈಫ್ ಲಾಂಗ್ ಕಲಿತಾನೇ ಇರ್ತೀವಿ. ಬ ಕ ಅಂದರೆ ನಮಗೆ ವರ್ಷ ಆಗ್ತಾ ಆಗ್ತಾ, ವಯಸ್ಸು ಆಗ್ತಾ ಆಗ್ತಾ ಸ್ವಲ್ಪ ಮೆಚುರಿಟಿ ಬರುತ್ತೆ, ಯಾವ ರೀತಿ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು ಅಂತ ಅಷ್ಟೆ. ನೆಕ್ಸ್ಟ್ ಫಿಸಿಕಲ್ ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ರಿಗೂ ಗೊತ್ತು. ಏನಾದರೂ ಸ್ವಲ್ಪ ಜ್ವರ ಬಂದರೂ, ಮೊಣಕಾಲು ನೋವಿದ್ರು, ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂದರೆ ಆಗ ಗೊತ್ತಾಗುತ್ತೆ ನಮಗೆ ಹೆಲ್ತ್ ಬೆಲೆ ಎಷ್ಟು ಇಂಪಾರ್ಟೆಂಟು ಅಂತ. ಸೊ ಹೆಲ್ತ್ ಹಾಳಾದ ಮೇಲೆ ನಾವು ಫಿಸಿಕಲಿ ಫಿಟ್ನೆಸ್ ಮಾಡ್ಕೊಳ್ಳೋ ಬದಲು ಫಸ್ಟೇ ನೀಟಾಗಿ ನಮ್ಮ ಹೆಲ್ತ್ ಬಗ್ಗೆ ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Walking, exercise, healthy eating, yoga, pranayama, meditations ಇದೆಲ್ಲನೂ ನಮ್ಮ ಲೈಫಲ್ಲಿ ಇನ್ಕಲ್ಕೇಟ್ ಮಾಡ್ಕೋಬೇಕು. ನೆಕ್ಸ್ಟು ಓವರ್ ಥಿಂಕಿಂಗ್ ಸ್ಟಾಪ್ ಮಾಡ್ಕೋಬೇಕು, ನೆಗೆಟಿವ್ ಥಿಂಕಿಂಗ್ ಸ್ಟಾಪ್ ಮಾಡ್ಕೋಬೇಕು, ಮೇನಾಗಿ ಪಾಸಿಟಿವಿಟಿನ ನೋಡಬೇಕು. ಸೊ ಇದಿಷ್ಟೂ ಇಂಪಾರ್ಟೆಂಟು. ಯಾವುದ್ರ ಬಗ್ಗೆನೂ ತುಂಬ ಯೋಚನೆ ಮಾಡಿದ್ರೆ ಚಿಕ್ಕ ಕಲ್ಲೂ ದೊಡ್ಡ ಗುಡ್ಡದ ಥರ ಕಾಣ್ತಿರುತ್ತೆ. ಸೊ ಅದ್ರ ಬದಲಾಗಿ ದೊಡ್ಡ ಗುಡ್ಡ ಇಷ್ಟೇ ಅಂದ್ಕೊಂಡು ನಾವು ಅಂದ್ಕೊಂಡ್ರೆ ಪ್ರಾಬ್ಲಮ್ಸ್ ತುಂಬ ಚಿಕ್ಕದಾಗಿ ಕಾಣುತ್ತೆ. ಯಾವಾಗ್ಲೂ ಅಷ್ಟೇ ಓವರ್ ಥಿಂಕಿಂಗ್ ಮಾಡೋಕ್ಕೆ ಹೋಗ್ಬೇಡಿ, ಇರೋ ಸಿಂಪಲ್ ಲೈಫ್ನ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೆಕ್ಸ್ಟ್ ಒಳ್ಳೆ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಇದೇನೋ ಬಯೋ ಹ್ಯಾಕ್ಸ್ ಅಂತ ನಾನು ನೋಡ್ತಾ ಇದ್ದೆ. ಬಯಾಲಜಿಕಲ್ ಹ್ಯಾಕ್ ಪ್ರಕಾರ ನಾವು ಹೆಲ್ದಿಯಾಗಿರಬೇಕು, ಹಾರ್ಟ್ ಅಟ್ಯಾಕ್ ಬರಬಾರ್ದು, ಶುಗರ್ ಬರಬಾರ್ದು, ಥೈರಾಯ್ಡ್ ಬರಬಾರ್ದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಬರಬಾರ್ದು ಅಂದರೆ ಒಂದೇ ಒಂದು ರಾಮಬಾಣ ಅಂದರೆ ಚೆನ್ನಾಗಿ ನಿದ್ದೆ ಮಾಡಬೇಕು. ಸೊ ನಿದ್ದೆ ಚೆನ್ನಾಗಿದ್ದರೆ ಅದು very good sleep, eight hours six hours ನಮ್ಮ ಮೇಲೆ ಡಿಪೆಂಡ್ ಅದು. ಸೊ ಅದನ್ನು ನಾವು ಕರೆಕ್ಟಾಗಿ ಮಾಡಬೇಕು, ಅದಕ್ಕಿಂತ ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಸಿಕ್ಸ್ ಅವರ್ಸ್ಗಿಂತ ಕಡಿಮೆ ಮಾಡಬಾರ್ದು, ಮ್ಯಾಕ್ಸಿಮಮ್ ಏಯ್ಟ್ಗಿಂತ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು. ತೀರಾ ಕಡಿಮೆ ಆದರೂ ಪ್ರಾಬ್ಲಮ್, ಜಾಸ್ತಿ ಆದರೂ ಪ್ರಾಬ್ಲಮ್ಮು. ಸೊ ಒಳ್ಳೆ ನಿದ್ದೆ ಮಾಡೋದ್ರಿಂದ ಬಯಾಲಜಿಕಲ್ ಹ್ಯಾಕ್ಸ್ ಅಂದರೆ ನಾವು ನಮ್ಮ ಬಯಾಲಜಿಕಲ್ ಸಿಸ್ಟಮ್ನ ಕಂಟ್ರೋಲ್ ಮಾಡ್ಕೋಬೋದು.
ನೆಕ್ಸ್ಟು ಒಳ್ಳೆ ಬುಕ್ಸ್ನ ಓದಿ, ನಮ್ಮ ಥಾಟ್ ಪ್ರಾಸೆಸ್ಸೇ ಚೇಂಜ್ ಆಗುತ್ತೆ. ನೆಕ್ಸ್ಟು ಬಂದು ನಾವು ಕರೆಕ್ಟಾಗಿ ಏನೇ ಕೆಲಸ ಮಾಡಬೇಕು ಅಂದರೆ ಪ್ಲ್ಯಾನ್ ಪ್ರಕಾರ ಮಾಡ್ಕೊಳ್ಳೋದನ್ನ ಕಲಿಬೇಕು. ಏನೇ ಇರಲಿ, ಈಗ ನಾನು ಬೆಳಗ್ಗೆ ಒಂದು ರಂಗೋಲಿ ಹಾಕೋದನ್ನೇ ನಾನು ಪ್ಲ್ಯಾನ್ ಮಾಡ್ತೀನಿ ಅಂದರೆ ನನ್ನ ಲೈಫಲ್ಲಿ ಇನ್ನೆಷ್ಟು ಪ್ಲ್ಯಾನ್ ಮಾಡ್ಕೋಬೇಕು ಯೋಚನೆ ಮಾಡಿ. ಮಕ್ಕಳ ವಿಷಯದಲ್ಲಿ ನಮ್ಮ ಹೆಲ್ತ್ ಬಗ್ಗೆ ನಾನೇನು ತಿನ್ನಬೇಕು, ನಾನೇನು ಅಡುಗೆ ಮಾಡಬೇಕು, ನನ್ನ ಕೆರಿಯರ್ ಹೇಗೆ ಬೇಕು ಇರಬೇಕು, ನನ್ನ ಮಕ್ಕಳ ಕೆರಿಯರ್ ಹೇಗಿರಬೇಕು, ಮನೆ ಯಾವ ರೀತಿ ಆರ್ಗನೈ, ಪ್ರತಿಯೊಂದು ಒಂದು ಚಿಕ್ಕ ಚಿಕ್ಕದನ್ನು ನಾವು ಪ್ಲ್ಯಾನ್ ಮಾಡ್ಕೊಳ್ತಾ ಹೋದರೆ, ಅದರ ಪ್ರಕಾರ ಎಕ್ಸಿಕ್ಯೂಷನ್ ಮಾಡ್ಕೊಳ್ತಾ ಹೋದರೆ ಲೈಫು ತುಂಬ ಆರ್ಗನೈಸಿಂಗ್ ಆಗಿ ಇರುತ್ತೆ. ನೆಕ್ಸ್ಟ್ ಆರ್ಗನೈಸ್ಡ್ ಅಂದಿದ ತಕ್ಷಣ ನನಗೆ ನೆನಪಾಗೋದು ಬೆಳಗ್ಗೆ ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡಿಕೊಳ್ಳೇಬೇಕು. ನೀವು ಟ್ರೈ ಮಾಡಿ ನೋಡಿ. ಇದನ್ನು ಟ್ರೈ ಮಾಡೋಕ್ಕೆ ಸಮ್ಮರು ಬೆಸ್ಟ್ ಟೈಮು. ಚಳಿಗಾಲದಲ್ಲಿ ನಮಗೆ ಎದ್ದೇಳೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ನಾವು ನಾಲ್ಕು ಗಂಟೆಗೆ ಎದ್ದೇಳೋರು ಐದು ಮುಕ್ಕಾಲು ಆರು ಗಂಟೆಗೆ ಎದ್ದೇಳ್ತೀವಿ ಚಳಿಗಾಲದಲ್ಲಿ. ಸೊ ಇನ್ ಕೇಸ್ ನಾವು ಬೆಳಗ್ಗೆ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೋಬೇಕು ಅಂದರೆ ಪ್ಲೀಸ್ ಈ ಸಮ್ಮರಲ್ಲೇ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಇಂಪಾರ್ಟೆಂಟು, ಪಾಸ್ಟಲ್ಲಿ ಏನಾದರೂ ಆಗಿದೆ ಅಂದರೆ ಅದನ್ನು ಫರ್ಗಿವ್ ಮಾಡಿ ಪ್ರೆಸೆಂಟಲ್ಲಿ ಥಿಂಕ್ ಮಾಡಿಕೊಂಡು ಮೂವ್ ಆನ್ ಆಗಬೇಕು. ಅದನ್ನೇ ಥಿಂಕ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಬೇಡಿ. ನೆಕ್ಸ್ಟು ತುಂಬ ಇಂಪಾರ್ಟೆಂಟು, ನಿಮ್ಗೇನು ಖುಷಿ ಕೊಡುತ್ತೋ ಅದನ್ನು ಮಾಡಿ. ಅವರೇನು ಅನ್ಕೋತಾರೆ, ಇವರೇನು ಅನ್ಕೋತಾರೆ ಅಂತ life lead ಮಾಡಿದ್ರೆ ಜೀವನ ಪೂರ್ತಿ ಒಬ್ಬರನ್ನ ಮೆಚ್ಚಿಸೋಕ್ಕೆ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ಸೊ ಲಾಸ್ಟ್ ತುಂಬ ಇಂಪಾರ್ಟೆಂಟ್ ಏನು ಅಂದರೆ, ಎಲ್ಲ ವಿಷಯಗಳನ್ನ ಪರ್ಸ್ನಲಿ ತೊಗೋಬೇಡಿ, ತುಂಬ ಲೈಫ್ನ ಸೀರಿಯಸ್ಸಾಗಿ ತೊಗೋಬೇಡಿ. ಎಲ್ಲ ಕಷ್ಟಗಳು ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ, ಏನೋ ಕಾಂಪ್ಲಿಕೇಶನ್ಸ್ ಆಗ್ತಾ ಇರತ್ತೆ, ಪ್ರಾಬ್ಲಮ್ಸ್ ಬರ್ತಾ ಇರತ್ತೆ. ಸೊ ಅದೆಲ್ಲ ಬರುತ್ತೆ ಹೋಗುತ್ತೆ. ನೀವು ಲೈಫ್ನ ತುಂಬ ಸೀರಿಯಸ್ಸಾಗಿ ತೊಗೊಂಬಿಟ್ರೆ ಅದನ್ನು ಸಾಲ್ವ್ ಮಾಡಿಕೊಂಡು ಮುಂದೆ ಹೋಗೋದು ಕಷ್ಟ ಆಗುತ್ತೆ. ಚಿಲ್ ಔಟ್ ಮಾಡಿ, ಲೈಫ್ನ ಎಂಜಾಯ್ ಮಾಡಿ. ಯಾರೋ ಏನೋ ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ತಿರ್ತಾರೆ, ಏನೋ ಕಮೆಂಟ್ ಮಾಡ್ತಿರ್ತಾರೆ ಅಂದರೆ ಹೌದು ಅವ್ರ ಆ್ಯಟಿಟ್ಯೂಡು, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಏನೇ ಇದ್ದರೂ ಕೂಡ ನಾವು ನಮಗೆ ನಾವು ಸರಿ ಇರಬೇಕು. ನಮ್ಮ ಎಥಿಕ್ಸ್ ಅಂತ ಇರುತ್ತಲ್ಲ, ನಮ್ಮ ಆತ್ಮಸಾಕ್ಷಿಗೆ ನಾವು ಕರೆಕ್ಟಾಗಿದ್ದರೆ ಲೈಫನ್ನ ನಾವು ಕರೆಕ್ಟಾಗಿ ಲೀಡ್ ಮಾಡ್ತಾ ಇರ್ತೀವಿ. ಸೊ ಅದಕ್ಕೆ ಈ ಪಾಯಿಂಟ್ಸ್ ಜೊತೆ ಆ್ಯಕ್ಚುಲಿ ಲೈಫ್ನ ಲೀಡ್ ಮಾಡೋದು ಕಷ್ಟ. ಬಟ್ ಈ ರೀತಿ ಲೈಫ್ನ ಲೀಡ್ ಮಾಡಿ ನೋಡಿ, ನಿಮಗೆ ಒಂಥರ ನೆಕ್ಸ್ಟ್ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಹೇಳ್ತೀನಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸದಾಗಿ ಏನಾದರೂ ಚಾನಲ್ನ ನೋಡ್ತಾ ಇದ್ದರೆ ಬೇರೆ ವೀಡಿಯೋಸ್ನು ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾವಾಗ್ಲೂ ನನಗೆ ದೊಡ್ಡ ಟಾಸ್ಕ್ ಅಂದರೆ ಬಟ್ಟೆ ಮಡ್ಚೋದು. ಸೊ ನನಗೇನಾದ್ರು ಟಿ ವಿ ನೋಡಿಕೊಂಡು, ಹಾಡುಗಳನ್ನ ಕೇಳಿಕೊಂಡು, ನನ್ನ ದೊಡ್ಡ ಮಗಳ ಜೊತೆ, ಈಗ ರಜೆ ಇದೆಯಲ್ಲ, ನನಗೆ ತುಂಬ ಇಷ್ಟ ಆಗ್ತಿರೋದು ದೊಡ್ಡ ಮಗಳ ಜೊತೆ ಕೂತ್ಕೊಂಡು ಮಾತಾಡಿಕೊಂಡು ಅವಳ ಹೆಲ್ಪ್ ತೊಗೊಂಡು ಬಟ್ಟೆಗಳನ್ನ ಮಡ್ಚ್ಬಿಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ಈ ವಿಡಿಯೋ. ಮುಂದಿನ ವ್ಲಾಗಲ್ಲಿ ಇನ್ನೊಂದು ಹೊಸ ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ನಿಮಗೆ ಅದನ್ನು ಟಾಪಿಕ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ಟಾಪಿಕಲ್ಲಿ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.